Friends, ಎಲ್ಲರೂ ಹೇಗಿದ್ದೀರಾ? ಕಾಫಿ ಟೀ ಆಯಿತಾ? ನಾನು, ನಮ್ಮ ಭೂಮಾ, ನಮ್ಮ ಅಕ್ಕ ವಾಕಿಂಗ್ ಬಂದಿದ್ದೀರಿ. ವಾಕಿಂಗ್ ಅಂತ ಹೇಳೋದಕ್ಕಿಂತ ಬೈಕಲ್ಲಿ ಬಂದ್ರಿ ತೋಟವರೆಗೂ, ಇಲ್ಲಿಂದ ಇಲ್ಲಿಗೆ ವಾಕಿಂಗಲ್ಲಿ ಬಂದಿದ್ದೀರಿ. ನಮ್ಮ ತೋಟದಲ್ಲಿ ಕಾಯಿಗಳನ್ನ ತೋರಿಸ್ತೀನಿ, ಮಾವಿನಕಾಯಿನ ಇರಿ ನೋಡಿ. ಇಲ್ಲೊಂದು ಬೇನಿಷ ಹಣ್ಣಾಗಿದೆ, ಇವಾಗ ಇದನ್ನ ಕಿತ್ಕೊಂಡ್ಬಿಡೋಣ. ನೋಡಿ, ಚೆನ್ನಾಗಿದೆ ಅಲ್ವಾ? ನೋಡಿ, ಹಣ್ಣಾಗಿದೆ, ಅದಕ್ಕೆ ಕಿತ್ಕೊತಾ ಇರೋದಷ್ಟೆ. ಇದು ತೋತಾಪುರಿ ನೋಡಿ, ಎಷ್ಟು ಪುಟ್ಟ ಪುಟ್ಟಾಗಿದೆ. ಇನ್ನು ಇತ್ತ ಟೈಮ್ ಅಷ್ಟೇ ಬಿಟ್ಟಿರೋದು. ಇನ್ನು ಬಿಡೋಕ್ಕೆ ಇನ್ನೂ ದೊಡ್ಡ ದೊಡ್ಡದಾಗೋದಕ್ಕೆ ಮರಗಳು ಇನ್ನೇನು ಒಂದು ಟೂ ತ್ರೀ ಇಯರ್ಸ್ ಆಗಬೇಕು. ಭೂಮಾ, ಇಲ್ಲಿ ನೋಡಿ ಬೇನೀಶ, ಹಣ್ಣಾಗಿರೋ ಬೇನೀಶ. ಅಲ್ಲಿ ತೋತಾಪುರಿ ಎರಡು ನಮ್ಮಕ್ಕ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ನಾವು ನಮ್ಮ ಮರದಲ್ಲೇ ನಾವೇ ಕಳ್ತನ ಮಾಡ್ಕೊತಾ ಇದ್ದೀರಿ. ಓಕೆ ಫ್ರೆಂಡ್ಸ್, ಇವಾಗ ಏನು ನಾವು ಕಿತ್ಕೊಂಡು ಮಾವಿನಕಾಯಿ ಮನೆಗೆ ಹೊಡ್ತಿದ್ದೀರಿ ಹೊಡ್ತಿದ್ದೀರಿ ಸರಿನಾ? Okay, bye, take care. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಆಶೀರ್ವಾದ ಇದ್ರೇ ನಮಗೆಲ್ಲ ಅಲ್ವಾ? Thank you, bye.